ನಮಸ್ಕಾರ. ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರೋದು ಸಂಭ್ರಮಾಚರಣೆಗೆ ಅಂತ ಎಲ್ರಿಗೂ ಗೊತ್ತಿದೆ. ಅದನ್ನ ಮತ್ತೆ ನಾನು ಖುಷಿಯಾಗಿ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮೇಡಮ್ ಕೈಗೆ ಮೈಕ್ ಕೊಟ್ಟು ಮಾತಾಡಿ ಅಂತ ಹೇಳಿರೋದ್ರಿಂದ ಎಲ್ರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಸಿನಿಮಾನ ನಮ್ ರಮೇಶ್ ಸರ್ ಮಾಡಿದ್ರು, ನಮ್ ಸುನಿ ಸರ್ ನಿರ್ದೇಶನ ಮಾಡಿದ್ರು, ವಿನಯ್ ಅವ್ರು ಆಕ್ಟ್ ಮಾಡಿದ್ರು, ನಾನು ಆಕ್ಟ್ ಮಾಡಿದ್ದೀನಿ. ಆದ್ರೆ ಅದನ್ನ ಜನಕ್ಕೆ ಮುಟ್ಸಿದ್ದು ನೀವುಗಳು. ನಾವೆಲ್ಲ ಕೇಳ್ಕೊಂಡ್ವಿ, ಆದ್ರೆ ನೀವು ಅದನ್ನ ಮುಟ್ಸಿದ್ರಿ. ನಿಮ್ ಕೆಲಸನ ತುಂಬಾ ಭರ್ಜರಿಯಾಗಿ ಮಾಡಿದ್ರಿ. ಪತ್ರಿಕಾ ಮಿತ್ರರೆಲ್ರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳು. 25 ದಿನದಷ್ಟೇ ಅಲ್ಲ, ನಾವು 100 ದಿನದ ಸಂಭ್ರಮನೂ ಈ ತರನೇ ಆಚರಣೆ ಮಾಡ್ಬೇಕು ದೊಡ್ಡದಾಗಿ ನಿಮ್ಮೆಲ್ಲರ ಜೊತೆ ಅಂತ ನಾವೆಲ್ರಿಗೂ ಆಸೆ ಇದೆ. ಖಂಡಿತವಾಗ್ಲೂ ಅದು ನೆರವೇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಅನ್ಕೊಂಡಿದ್ದೀನಿ, ಹೇಳಕ್ಕೂ ಇಷ್ಟಪಡ್ತೀನಿ. ಅಂಡ್ ಇದು ಅದಾಗ್ಬೇಕು. ಅಗೇನ್ ಮತ್ತೆ ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತೆ ಎನ್ಕರೇಜ್ಮೆಂಟ್ ಬೇಕೇ ಬೇಕು. ಅದರಿಂದ ನಿಜವಾಗ್ಲೂ ಜನಕ್ಕೆ ರೀಚ್ ಆಗತ್ತೆ. ಯಾವುದೇ ಒಳ್ಳೆ ಸಿನಿಮಾ ಆದ್ರೂ ನಾಲ್ಕು ಜನಕ್ಕೆ ರೀಚ್ ಆಗೋದು ಅಥವಾ ಅದು ಹೋಗಕ್ ಸಾಧ್ಯ ಆಗ್ತಾ ಇರೋದು ಇವಾಗಿನ ಸಮಯದಲ್ಲಿ ಮೀಡಿಯಾ ಮೂಲಕ ಮಾತ್ರನೇ. ಅದನ್ನ ನಿಮ್ಮೆಲ್ಲರ ಸಹಕಾರದಿಂದ ದಯಮಾಡಿ ನಮ್ಮ ಸಿನಿಮಾ 100 ದಿನದತ್ತ ಹೋಗೋ ತರ ನೀವೆಲ್ಲ ಹೆಲ್ಪ್ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ. ಅಂಡ್ ನಮ್ಮ ಸಿಂಪಲ್ ಸುನಿ ಇವಾಗ ಗ್ರ್ಯಾಂಡ್ ಸುನಿ ಆಗಿ 100 ಡೇಸ್ ಫಂಕ್ಷನ್ಗೆ ಬರೋದಕ್ಕೆ ಹೆಲ್ಪ್ ಮಾಡಿದಾಗತ್ತೆ. ಈ ಸಿನಿಮಾದಲ್ಲಿ ನಾನು ತಾಯಿ ಪಾತ್ರ ಮಾಡಿರೋಕೆ ಅವಕಾಶ ಮಾಡಿಕೊಟ್ಟಿರೋ ನಮ್ಮ ಸಿನಿಮಾ ತಂಡ ಎಲ್ರಿಗೂ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ. Veer Samarth sir, thank you so much. ಎಲ್ಲೇ ಹೋದ್ರು ನಿಮ್ಮ ಮ್ಯೂಸಿಕ್ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ. ಅದ್ಭುತವಾದಂತ ಮ್ಯೂಸಿಕ್ ಕೊಟ್ಟಿರೋದಕ್ಕೆ ತುಂಬಾ ತುಂಬಾ thanks. ನಮ್ಮ ಸಿನಿಮಾ ತಂಡದ ಗೆಲುವಿಗೆ ಮತ್ತೊಮ್ಮೆ ಜೈ ಅಂತ ಹೇಳ್ತಾ thank you.
Rights ಹೋಗಿಲ್ಲ ಅಂದ್ರೆ ನಾವು ಡಿಸೈಡ್ ಮಾಡಿದ್ವಿ, ಥಿಯೇಟರ್ ಹೋಗ್ತಿದೆ, ಅಟ್ಲೀಸ್ಟ್ 50 ಡೇಸ್ ವರ್ಗು ಹೋಗ್ಲಿ ಅಂತ. ಅರುಣಮ್ಮ ಒಂದು ನೆಗೆಟಿವ್ ವಿಷಯ ಹೇಳ್ತೀವಿ, 100 ಡೇಸ್ ನಾವೇ ಓಡಕ್ ಬಿಡಲ್ಲ, ನಾವೇ OTT ಮತ್ತೆ ಟಿವಿ ರೈಟ್ಸ್ ಕೊಟ್ಬಿಡ್ತೀವಿ. ಸೊ ಜನಕ್ಕೆ ಇನ್ಮೇಲೆ ಹೇಳ್ಬೇಕು, ಪಕ್ಕ 100 ಡೇಸ್ ಅನ್ನೋದು ಬಿಟ್ಬಿಡಿ, ಪ್ರೊಡ್ಯೂಸರ್ ಡಿಸೈಡ್ ಮಾಡಿರ್ತಾರೆ 50 ಡೇಸ್ ಟಿವಿ ಹಾಕಕ್ಕೆ. ಸೊ ಅದ್ ಬಿಟ್ಟು ಹೇಳೋದಾದ್ರೆ ವೀರ್ ಸಮರ್ಥ್ ಸರ್ ನನ್ಗೂ.